ಆಮೇಲೆ ಯಾವುದೇ ಕಾರಣಕ್ಕೂ ನಾವು ನಮಾಜ್ ತಪ್ಪಿಸಬಾರ್ದು. ಐದು ಹೊತ್ತಿನ ನಮಾಜ್ ಏನೈತಿ, ಇದನ್ನ ಅಲ್ಲಾಹ್ ತಬಾರಕ ವತಾಲ ನಮ್ಮ ಮೇಲೆ ಫರ್ಜ್ ಮಾಡ್ಯಾರ ದೋಸ್ತು ಬುಜುರ್ಗು. ಫರ್ಜ್ ಅಂದ್ರೆ ಏಕ್ದಮ್ ಕಡ್ಡಾಯ ಮಾಡ್ಯಾರ, ಯಾವುದೇ ಕಾರಣಕ್ಕೂ ಬಿಟ್ಟಾಟಿಲ್ಲ. ಮತ್ತೆ ಇದ್ರ ಮೇಲೆ ಬಹಳಷ್ಟು ವಾದೆಗಳನ್ನು ಮಾಡ್ಯಾರ. ಅಲ್ಲಾಹ್ ತಬಾರಕ ವತಾಲ ನಮಾಜ್ ಮಾಡೋದ್ರಿಂದ ಏನ್ ಒಂದು ಬಹಳಷ್ಟು ನಮಗೆ ವಸ್ತುಗಳನ್ನ ಕೊಡೋರು ಅದಾರು. ಅಕಸ್ಮಾತ್ ನಾವು ನಮಾಜ್ ಬಿಟ್ರೆ ನಮ್ಮ ಮೇಲೆ ಶಿಕ್ಷೆ ಏನು ಕೊಡೋರು ಅದಾರ. ಅದ್ರ ಸಲುವಾಗಿ ದೋಸ್ತ ಬುಜುರ್ಗು, ಹದೀಸ್ ಪಾಕ್ನೊಳಗೆ ಬರ್ತೈತಿ, ಯಾವ ಮನುಷ್ಯ ಐದು ಹೊತ್ತಿನ ನಮಾಜನ್ನ ಪಾಬಂದಿಯಿಂದ ಮಾಡ್ತಾನೋ, ಖುಷು ಖುಜೂದಿಂದ ಅಲ್ಲಾಹನ ಸಲುವಾಗಿ ಮಾಡ್ತಾನೋ, ಆ ಮನುಷ್ಯನ ಸಲುವಾಗಿ ಐದು ಅಲ್ಲಾಹ್ ತಬಾರಕ ವತಾಲ ದೊಡ್ಡ ದೊಡ್ಡ ಪ್ರಶಸ್ತಿಗಳನ್ನ ಕೊಡ್ತಾನೆ. ಯಾವ ಮನುಷ್ಯನಿಗೆ ಆ ಐದು ಪ್ರಶಸ್ತಿ ಸಿಕ್ಕು ಅಂದ್ರೆ ಆ ಮನುಷ್ಯ ಯಶಸ್ವಿನೇ ದೋಸ್ತ ಬುಜುರ್ಗು. ಇವತ್ತು ನಾವು ಜಗತ್ತಿನೊಳಗ ಅದ್ರ ಸಲುವಾಗಿ ನಾವೆಲ್ಲರೂ ಪರೇಶಾನ್ ಅದೀವಿ, ಅದ್ರ ಸಲುವಾಗಿ ನಾವು ನಮಾಜ್ ಬಿಡ್ತೀವಿ. ಅವಕ್ಕೂ ಎಲ್ಲವನ್ನೂ ಅಲ್ಲಾಹ್ ತಬಾರಕ ವತಾಲ ನಮ್ಗೆ ಏನ್ ಬೇಕಾಗೈತಿ ಅದನ್ನೆಲ್ಲ ಅಲ್ಲಾಹ್ ತಬಾರಕ ವತಾಲ ನಮಾಜ್ನಿಂದ ನಮಗೆ ಕೊಡ್ತಾನೆ. ಹದೀಸ್ ಪಾಕ್ ನಮಗೆ ಬರ್ತೈತಿ, ಯಾವ ಮನುಷ್ಯ ಐದು ಹೊತ್ತು ನಮಾಜನ್ನ ಪಾಬಂದಿಯಿಂದ ಮಾಡ್ತಾನೋ ಆ ಮನುಷ್ಯನಿಗೆ ಐದು ಪ್ರಶಸ್ತಿಯನ್ನ ಕೊಡಲಾಗುತ್ತದೆ. ಐದು ಪ್ರಶಸ್ತಿ ಕೊಡ್ತೈತಿ. ಅದ್ರೊಳಗೆ ಒಂದೇ ಏನೇ ದೋಸ್ತ ಬುಜುರ್ಗು, ಒಂದೇದ ಏಕ್ದಮ್ ಒಂದೇ ಪ್ರಶಸ್ತಿನ ಐತಿ, ಉಸ್ಕಿ ರಿಸ್ಕ್ ಕಿ ತಂಗಿ ಕೋ ದೂರ್ ಕಿಯಾ ಜಾಯೇಗಾ. ರಿಸ್ಕ್ ಕಿ ತಂಗಿ ಅಂದ್ರೆ ನಮ್ಮ ಅವಶ್ಯಕತೆಯ ಸಲುವಾಗಿ ಏನೇನ್ ಸಾಮಾನು ಐತಿ, ನೀರಿನಿಂದ ಹಿಡಿದ, ಊಟದಿಂದ ಹಿಡಿದ, ಅರ್ಬಿಯಿಂದ ಹಿಡಿದ, ಚಪ್ಪಲ್ನಿಂದ ಹಿಡಿದ, ಪ್ರತಿ ಮನೆಯಿಂದ ಹಿಡಿದ ಪ್ರತಿ ಒಂದೊಂದು ವಸ್ತು ನಮಗೆ ನಮ್ಮ ಮನುಷ್ಯನಿಗೆ ಅವಶ್ಯಕತೆ ಐತಿ, ಇದೆಲ್ಲ ರಿಸ್ಕ್ ಒಳಗೆ ಬರ್ತೈತಿ. ಇದ್ರದ್ದು ತಂಗಿ ದೂರ ಮಾಡ್ತೇನೆ ಅಂದ್ರೆ ಇದ್ರದ್ದೇನು ಕೊರತೆ ಇಲ್ದಂಗ್ ಮಾಡ್ತೇನೆ ಅಂತ ಅಲ್ಲಾಹ್ ತಾಲ ಹೇಳಕತ್ತಾರೆ. ಯಾವ ಮನುಷ್ಯ ಐದು ನಮಾಜ್ ಪಾಬಂದಿಯಿಂದ ಮಾಡ್ತಾನೋ ಇದ್ರದ ಏನು ಅವನಿಗೆ ಕೊರತೆ ಇರೋದಿಲ್ಲ. ಇವತ್ತು ನಾವು ಯಾಕೆ ನಮಾಜ್ ಬಿಡ್ತೇವಿ, ಯಾಕೆ ನಾವು ಅಲ್ಲಾಹನಿಂದ ದೂರ ಇದೇವಿ? ನಮ್ಮ ಹೆಂಡತಿ ಮಕ್ಕಳ ಹೊಟ್ಟಿ ತುಂಬಿಸೋ ಸಲುವಾಗಿ, ನಮ್ಮ ಹೊಟ್ಟಿ ಸಲುವಾಗಿ, ನಾವು ಚಲೋಕ್ಕಿಂತ ಚಲೋ ಅರಬಿ ಉಡೋ ಸಲುವಾಗಿ, ಚಲೋಕ್ಕಿಂತ ಚಲೋ ಗಾಡಿ ಮ್ಯಾಗ ಅಡ್ಡಾಡೋ ಸಲುವಾಗಿ, ನಾವು ಚಲೋಕ್ಕಿಂತ ಚಲೋ ಊಟ ಮಾಡೋ ಸಲುವಾಗಿ, ಮನೆಯೊಳಗೆ ಅವ್ರಿಗೆ ಚಲೋಕ್ಕಿಂತ ಚಲೋ ಉಣಿಸ್ಬೇಕಂತ ಹೇಳಿ, ಇದ ಚಲೋಕ್ಕಿಂತ ಚಲೋ ಮನಿಯೊಳಗೆ ಇರ್ಬೇಕಂತ ಹೇಳಿ, ಇದರ ಸಲುವಾಗಿ ನಾವು ಇವತ್ತು ಏನ್ ಮಾಡಕತ್ತೀವಿ, ಕೆಲಸದೊಳಗ, ಹೊಲದೊಳಗ, ನಮ್ಮ ಕೆಲಸ ಕಾರ್ಯದೊಳಗ ನಾವು ಹತ್ಕೊಂಡ ನಾವು ಅಲ್ಲಾಹನ ಆಜ್ಞೆ ಕಡೆ ಧ್ಯಾನ ಕೊಡಕತ್ತಿಲ್ಲ. ಅಲ್ಲಾಹ್ ತಬಾರಕ ವತಾಲ ಹೇಳಕತ್ತಾರು, ನೀ ನಮಾಜ್ ಮಾಡುವ ಐದು ಹೊತ್ತಿನ ಪಾಬಂದಿಯಿಂದ ಇವೆಲ್ಲವನ್ನು ನಾನು ನಿನ್ ಕೊಡ್ತೀನಿ. ನೀ ಏನ್ ವಿಚಾರ ಮಾಡಕತ್ತಿ ಅದಕ್ಕಿಂತ ಹೆಚ್ಚಿನ ಪ್ರಮಾಣದೊಳಗೆ ನಾನು ನಿನ್ ಕೊಡ್ತೇನೆ. ಆದ್ರೆ ನೀ ಏನ್ ಮಾಡು, ನಮಾಜ್ ಮಾಡು. ಪ್ರಶಸ್ತಿನ ಅದು ಅಲ್ಲನ ವಾದ ಐತು ಸುಬ್ರು. ಹುಜೂರ್ ಅಕ್ರಮ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರಂತ. ಒಂದನೇ ಬಹುಮಾನ ನಮ್ಗೆ ಏನ್ ಕೊಡಕತ್ತಾರು, ನಮ್ಮ ಏನ್ ಎಲ್ಲ ಅವಶ್ಯಕತೆಗಳದಾವ ಅದ್ರದ್ದು ಏನು ಕೊರತೆ ಇಲ್ದಂಗ ನಮ್ಗೆಲ್ಲ ತಾಲ ಕೊಡಕತ್ತಾರ. ಎರಡನೇ ಬಹುಮಾನ ದೋಸ್ತ ಬುಜುರ್ಗು, ಆ ಕಬರೆ ಅಜಾಬ್ ಹಟಾಯ ಜಾಯೇಗಾ. ಕಬರೆ ಅಜಾಬ್ ಅಂದ್ರ ಸತ್ ಮೇಲೆ ನಮ್ ಗೋರಿ ಒಳಗೆ ಶಿಕ್ಷೆ ಕೊಡ್ತಾರ, ಆ ಶಿಕ್ಷೆನ ಇಲ್ದಂಗ್ ಮಾಡ್ತಾರ. ಐದು ನಮಾಜನ್ನು ನಾವು ಕಡ್ಡಾಯವಾಗಿ ಪಾಬಂದಿಯಿಂದ ಇದು ನನ್ನ ಮೇಲೆ ಫರ್ಜ್ ಐತಪ್ಪ, ಯಾವುದೇ ಕಾರಣಕ್ಕೂ ನಾವು ಬಿಡಬಾರ್ದು ಅಂತ ಹೇಳಿ ನಾವು ಅದನ್ನ ಹಿಡ್ಕೊಂಡು ಮಾಡಕತ್ತೀಪ ಅಂದ್ರೆ ಅಲ್ಲಾಹ್ ತಾಲ ಎರಡನೇ ಬಹುಮಾನ ನಮ್ಗೆ ಏನ್ ಕೊಡಕತ್ತಾರು, ಕಬರೆ ಅಜಾಬ್ ದಿಂದ ಮುಕ್ತ ಮಾಡಕತ್ತಾರ, ದೂರ ಮಾಡಕತ್ತಾರ. ಅದ ಆ ಶಿಕ್ಷೆನ ಆಗುದಿಲ್ಲ ನಮ್ಗೆ. ಮೂರನೇ ಬಹುಮಾನ ದೋಸ್ತ ಬುಜುರ್ಗು, ನಮ್ದು ನಾಮೇ ಆಮಾಲ್ ಅಂದ್ರೆ ಕಯಾಮತ್ ದಿನ ದೋಸ್ತ ಬುಜುರ್ಗು, ನಾವಿಲ್ಲಿ ಜಗತ್ತಿನೊಳಗೆ ಏನ್ ಬಂದ ಎಷ್ಟು ವರ್ಷ ನಾವು ಜೀವನ ಮಾಡೇವಿ, 20 ವರ್ಷ, 30 ವರ್ಷ, 60 ವರ್ಷ, ಯಾರ್ಯಾರು ಎಷ್ಟೆಷ್ಟು ಜೀವನ ಮಾಡ್ಯಾರು ಅದೆಲ್ಲ ಜೀವನ ಹುಟ್ಟಿದಾಗಿಂದ ಹಿಡಿದ ನಮ್ದೇನ್ ಸಾಯು ಮಟ್ಟದ ನಮ್ದು ಇಷ್ಟು ಹಿಸ್ಟ್ರಿ ಅಲ್ಲೇ ಇರ್ತೈತಿ. ಲೆಕ್ಕಪತ್ರ ಅಂದ್ರೆ ಲೆಕ್ಕಪತ್ರ ಎಲ್ಲ ಅಲ್ಲೇ ಜಮಾ ಇರ್ತೈತಿ. ಯಾವ ಮನುಷ್ಯಂದ ಲೆಕ್ಕಪತ್ರ ಆಗಿ ಆ ಮನುಷ್ಯನಿಗೆ ಒಂದ್ ಸರ್ಟಿಫಿಕೇಟ್ ಅಂತ ತಿಳ್ಕೊರಿ, ಸರ್ಟಿಫಿಕೇಟ್ ಅವ್ನ್ ಯಾವ ಮನುಷ್ಯಂದ ಸೀದಾ ಕೈ ಒಳಗೆ ಅಲ್ಲಾಹ್ ತಬಾರಕ ವತಾಲ ಕೊಡ್ತಾರೋ ಆ ಮನುಷ್ಯ ಯಶಸ್ವಿ ಅದಾನ. ಅದೇನ್ ಕೊಡ್ತಾರಲ್ಲ ಅದಕ್ಕೆ ನಾಮೇ ಆಮಾಲ್ ಅಂತಾರೆ.
ಸೂರ್ಯ ವಾಕ್ಯದೊಳಗೆ ಅಲ್ಲಾಹ್ ತಬಾರಕ ವತಾಲ ಹೇಳ್ತಾರೆ ದೋಸ್ತ ಬುಜುರ್ಗು, ಯಾವ ಮನುಷ್ಯ ಯಶಸ್ವಿ ಆಗ್ತಾನ ಆ ಮನುಷ್ಯಂದ ನಾಮೆ ಆಮಾಲ್ ಸೀದಾ ಕೈ ಒಳಗೆ ಕೊಡ್ತಾರೆ. ಯಾವ ಮನುಷ್ಯ ನಾಕಾಮ್ ಆಗ್ತಾನ, ಫೇಲ್ ಆಗ್ತಾನಲ್ಲಿ, ಆ ಮನುಷ್ಯಂದ ನಾಮೆ ಆಮಾಲ್ ಎಡಗೈ ಒಳಗೆ ಕೊಡ್ತಾರೋ. ಅದು ಸೀದಾ ರೀತಿಯಿಂದ ಕೊಡುದಿಲ್ಲ, ಹಾತ್ ಕೋ ಮುರೋಡ್ ಕರ್ ದಿಯಾ ಜಾಯೇಗಾ. ಉಲಮಾ ಇಕ್ರಾಮ್ ಹೇಳ್ತಾರೆ ದೋಸ್ತ ಬುಜುರ್ಗು ಮಫಹೂಮ್. ತೋ ಕೈಯನ್ನ ತಿರುವೆ ಹಿಂದೆ ತಗೊಂಡ ಎಕ್ದಮ್ ಜಲೀಲ್ ಮಾಡಿ ಅವನಿಗೆ ಅವನ ಎಡಗೈ ಒಳಗೆ ಅವ್ನು ಕೊಡ್ತಾರೆ. ಯಾಕಂದ್ರೆ ನಾವು ಇಲ್ಲೇ ಜಗತ್ತಿನೊಳಗೆ ಅಂತ ಕರ್ತೂತ್ ಅಂತ ಕೆಲಸಗಳನ್ನ ಮಾಡಿರ್ತಾನೆ. ಅದ್ರ ಸಲುವಾಗಿ ಆ ಮನುಷ್ಯಂದ ಏನೈತಿ, ನಾಕಾಮ್ ಆದ, ಫೇಲ್ ಆದ, ನರಕಕ್ಕೆ ಹೋಗ್ತಾನ. ಯಾವ ಮನುಷ್ಯನ ಕೈ ಸೀದಾ ಕೈ ಒಳಗೆ ನಾಮೆ ಆಮಲ್ ಸಿಕ್ತು, ಆ ಮನುಷ್ಯ ಯಶಸ್ವಿ ಅದಾನೆ. ಅದ್ರೊಳಗೆ ಅಲ್ಲಾಹ್ ತಬಾರಕ ವತಾಲ ನಮ್ಗೆ ಮೂರನೇ ಪ್ರಶಸ್ತಿನ ಕೊಡಾಕತ್ತಾರೋ, ಉಸ್ಕಾ ನಾಮೆ ಆಮಾಲ್ ಸೀಧೆ ಹಾತ್ ಮೇ ದಿಯಾ ಜಾಯೇಗಾ, ಅವ್ನ ನಾಮೆ ಆಮಾಲ್ ಸೀದಾ ಕೈ ಒಳಗೆ ಕೊಡ್ತಾರೆ. ಇದಕ್ಕೆ ಮತ್ತೆ ಇನ್ನು ಇಲ್ಲಿದು ಜಗತ್ತಿಂದ ಯಶಸ್ವಿ ನಮ್ಗೆ ಸಿಕ್ತು, ಎಲ್ಲ ಅವಶ್ಯಕತೆಗಳು ಪೂರ್ತಿ ಆದವು, ಸತ್ ಮೇಲೆ ಶಿಕ್ಷೆನೂ ತಪ್ತು, ಕಯಾಮತ ದಿನ ನಾಮೆ ಆಮಾಲ್ ಸಿಕ್ತು, ಸೀದಾ ಕೈ ಒಳಗೆ ಸಿಕ್ತು ನಾಮೆ ಆಮಾಲ್. ನಾಲ್ಕನೇ ಪ್ರಶಸ್ತಿ ದೋಸ್ತ ಬುಜುರ್ಗು, ಅಲ್ಲಾಹ್ ತಬಾರಕ ವತಾಲ ಪುಲ್ ಸಿರಾತದ ದಾರಿ, ಒಂದು ಪುಲ್ ಸಿರಾತದ ಅಂತ ಹೇಳಿ ಒಂದು ದಾರಿ ಐತಿ. ಉಲಮಾ ಇಕ್ರಾಮ್ ಹೇಳ್ತಾರೋ ದೋಸ್ತ ಬುಜುರ್ಗು, ಅದು 1500 ವರ್ಷದ ದಾರಿ ಐತಿ. ಎಷ್ಟ್ನೂರ? 1500 ವರ್ಷದ ದಾರಿ ಐತಿ ದೋಸ್ತ ಬುಜುರ್ಗು. ಅದ್ರೊಳಗೆ 500 ವರ್ಷ ಸೀದಾ ಐತಿ, ಲೆವೆಲ್ ಐತಿ. 500 ವರ್ಷ ಅಪ್, ಎಕ್ದಮ್ ಅಪ್ ಐತಿ. 500 ವರ್ಷ ಎಕ್ದಮ್ ಡೌನ್ ಐತಿ. ಮತ್ತೆ ಅದು ಎಕ್ದಮ್ ಕೂದಲ್ಕಿಂತ ತೆಳ್ಳಗೈತಿ, ಚೂರಿಗಿಂತ ಹರತೈತಿ. ಅದ್ರ ತಳಗ ನರಕದ ಬೆಂಕಿ ಹಾಸಿದ್ದೈತಿ, ನರಕ ಹಾಸಿದ್ದೈತಿ ಅದ್ರ ತಳಗ. ಅದ್ರ ಮೇಲೆ ಹೆಂಗ್ ನಡ್ಯಾಕಾಗ್ತೈತಿ? ಅದ್ರ ಮೇಲೆ ಮನುಷ್ಯ ಕಾಲ್ ಇಡೋದಕ್ಕೆ ಏನಾಗ್ತಾನೋ, ಕಟ್ ಆಗಿ ಕೆಳಗ್ ಬೀಳ್ತಾನೆ. ಅಲ್ಲಿ ಸಾವು ಬರುದಿಲ್ಲ ದೋಸ್ತ ಬುಜುರ್ಗು, ಸಾವು ಇಲ್ಲೇ ಮಾತ್ರ ಬರ್ತೈತಿ. ಒಮ್ಮೆ ಸತ್ ಮೇಲೆ ಮುಗಿದು ಹೋತು. ಅಸ್ಲಿ ಹಕೀಕತ್ ಜೀವನ ಸತ್ ಮೇಲೆ ನಮ್ದು ಶುರು ಆಗ್ತೈತಿ. ಆಮೇಲೆ ನಮ್ಗೆ ಸೃಷ್ಟಿ ಅಲ್ಲಾಹ್ ತಬಾರಕ ವತಾಲ ಮಾಡ್ತಾನೋ, ವಾಪಸ್ ನಮ್ಗೆ ಸಾವು ಬರೋದಿಲ್ಲ. ಅಲ್ಲಿ ನಾವು ಅದೇನ್ ಪುಲ್ಸಿರಾತ್ ದಾರಿ ಮೇಲೆ ಕಾಲಿಡ್ತೀವಿ, ಕಟ್ಟಾಗಿ ನರಕದ ಬೆಂಕಿ ಒಳಗೆ ಬಿದ್ದೀವಿ, ಮತ್ತೆ ವಾಪಸ್ ನಾವು ಮೇಲೆ ಬರ್ತೀವಿ, ಮತ್ತೆ ನಾವು ಹೋಗಕ್ಕೆ ಪ್ರಯತ್ನ ಮಾಡ್ತೀವಿ, ಮತ್ತೆ ಬೀಳ್ತೀವಿ, ಮತ್ತೆ ಬಿಸಿ ಮೇಲೆ ಇಡ್ತಾರೋ, ಮತ್ತೆ ನಾವು ಹೋಗಕ್ಕೆ ಪ್ರಯತ್ನ ಮಾಡ್ತೀವಿ, ಮತ್ತೆ ಬೀಳ್ತೀವಿ. ಇದೇ ರೀತಿ ನಮ್ದು ಹಮೇಶಾ ನಡೀತಿರ್ತೈತಿ ದೋಸ್ತ ಬುಜುರ್ಗು, ಹಮೇಶಾ ಹಮೇಶಾ ನಡೀತಿರ್ತೈತಿ. ಅದಕ್ಕೆ ಮುಕ್ತಾಯನ ಇಲ್ಲ, ಲಾ ಮಹದೂದ್, ಅದಕ್ಕೆ ಮುಕ್ತಾಯನ ಇಲ್ಲ. ಯಾವ ಮನುಷ್ಯ ಐದೇನ್ ನಮಾಜ್ ಪಾಬಂದಿಯಿಂದ ಕಡ್ಡಾಯವಾಗಿ ಮಾಡ್ತಾನೋ ಆ ಮನುಷ್ಯನ ಸಲುವಾಗಿ ಅದೇ ನಾಲ್ಕನೇ ಪ್ರಶಸ್ತಿ ಐತೆ ಅದ್ರೊಳಗೆ ದೋಸ್ತ ಬುಜುರ್ಗು. ಅವ ಎಕ್ದಮ್ ಸಿಡ್ಲು ಹೊಡೆದಂಗೆ ಹೋಗ್ತಾನ. ಅವ ಹಿಂಗ್ ಕಾಲ್ ಇಡೋದಕ್ಕನ ಸಿಡ್ಲು ಹೊಡೆದಂಗ ಆಚೆ ಕಡೆ ಪಾರಾಗಿ ಹೋಗಿರ್ತಾನ. ಹದೀಸಿನ ಮಾತೈತೆ ದೋಸ್ತ. ಹಿಂಗ್ ಹೋಗಕ್ ಯಾರು ಬಯಸೋದಿಲ್ಲ, ನಾವೆಲ್ಲರೂ ಬಯಸ್ತೀವಿ ಅಲ್ಲಾಹ್ ತಬಾರಕ ವತಾಲ ನಮ್ಮೆಲ್ಲರಿಗೂ ಸಿಡ್ಲು ಹೊಡೆದಂಗ ಪುಲ್ಸಿರಾತ ದಾರಿ ದಾಟಿಸ್ಲಿ. ದೋಸ್ತ ಬುಜುರ್ಗು, ಅಲ್ಲಾಹ್ ತಬಾರಕ ವತಾಲ ಆ ದಾರಿ ನಮ್ದು ಪಾರ್ ಮಾಡ್ತಾನಪ್ಪ ಅಂದ್ರೆ ಮತ್ತೆ ಇನ್ ನಮ್ಗೇನ್ ಬೇಕು? ನಾಲ್ಕನೇ ಪ್ರಶಸ್ತಿ ಅಲ್ಲಾಹ್ ತಾಲ ನಮ್ಗೆ ಕೊಡಕತ್ತಾನ. ಮತ್ತೆ ಐದನೇ ಪ್ರಶಸ್ತಿ ದೋಸ್ತ ಬುಜುರ್ಗು, बगैर हिसाब किताब के जन्नत में दाखिल किया जाएगा. ಲೆಕ್ಕ ಪತ್ರ ಏನು ಇಲ್ದಂಗ, ಏನು ಪ್ರಶ್ನೆ ಇಲ್ಲ, ಉತ್ತರ ಇಲ್ಲ, ಡೈರೆಕ್ಟ್ ಸ್ವರ್ಗದೊಳಗೆ ಅಲ್ಲಾಹ್ ತಬಾರಕ ವತಾಲ ನಮ್ಗೆ ಕಳಿಸ್ತಾರೆ. ಯಾವ ಕಾರಣದಿಂದ? ನಾವು ಈ ಜಗತ್ತಿನೊಳಗ ಎಷ್ಟು ವರ್ಷ ಇರ್ತೇವಿ, ಅದ್ರೊಳಗೆ ನಾವು ಐದು ಹೊತ್ತಿನ ನಮಾಜ್ ಏನೈತಿ, ಫಜರ್, ಜೊಹರ್, ಅಸರ್, ಮಗ್ರಿಬ್, ಇಶಾ, ಇಷ್ಟು ನಮಾಜನ್ನ ಪಾಬಂದಿಯಿಂದ ಅಲ್ಲಾಹನ ಸಲುವಾಗಿ ಭಯಭಕ್ತಿಯಿಂದ ಖುಷು ಖುಜೂದಿಂದ ವಜೂ ಮಾಡುವ ರೀತಿಯಿಂದ ಮಾಡಿ, ನಮಾಜ್ ಮಾಡುವ ರೀತಿಯಿಂದ ಮಾಡಿ ನಾವು ಅಲ್ಲಾಹ್ ತಾಲಾ ಖುಷಿ ಪಡಿಸುವ ಒಂದು ಉದ್ದೇಶದಿಂದ ನಾವು ಮಾಡಿದ್ವಿ ಅಂದ್ರೆ ಅಲ್ಲಾಹ್ ತಬಾರಕ ವತಾಲ ಆ ಐದು ಪ್ರಶಸ್ತಿ ನಮ್ಗೆ ಕೊಡ್ತಾರೆ. ನಾವು ಯಶಸ್ವಿ ಆದ್ವಿ ದೋಸ್ತ ಬುಜುರ್ಗು, ಆ ಐದು ಪ್ರಶಸ್ತಿ ನಮ್ಗೆ ಸಿಗ್ಬೇಕು, ನಮ್ಮೆಲ್ಲರಿಗೂ ಸಿಗುವಂತ ತೌಫೀಕ್ ಅಲ್ಲಾಹ್ ತಬಾರಕ ವತಾಲ ಕೊಡ್ಲಿ. ದೋಸ್ತ ಬುಜುರ್ಗು, ಅವೇನ್ ಪ್ರಶಸ್ತಿ ನಮ್ಗೆ ಸಿಕ್ಕುವ ಅಂದ್ರೆ ನಾವು ಅಸಲಿ ಯಶಸ್ವಿ ಅದೇವು ನಾವು. उलमा इकराम ಹೇಳ್ತಾರೋ, असली हकीकत में वही शख्स कामयाब है जो जहन्नुम से बचकर जन्नत में चला जाए.
ಅಸ್ಲಿ ಯಶಸ್ವಿ ಮನುಷ್ಯ ಅವನಾದಾನು. ಎಲ್ಲ ಓವರ್ ಆಲ್ ಎಲ್ಲರಿಗಿಂತ ದೊಡ್ಡ ಮಾತನ್ನ ಹೇಳಾಕತ್ತೀನಿ ದೋಸ್ತ ಬುಜುರ್ಗು, ಅಸ್ಲಿ ಫೈನಲ್ ಮಾತು ಹೇಳಾಕತ್ತೀನಿ. ಎಲ್ಲರಿಗಿಂತ ಯಶಸ್ವಿ ಮನುಷ್ಯ ಅವನಾದಾನು, ಯಾವ ಮನುಷ್ಯ ನರಕದಿಂದ ಉಳಿದ, ಸ್ವರ್ಗದೊಳಗೆ ಹೋದ. ಏನು ಮಾಯನೆ ಇಡುವುದಿಲ್ಲ ದೋಸ್ತ ಬುಜುರ್ಗು. ಅವ ಜಗತ್ತಿನೊಳಗೆ ಬಾದಶಾಹಿ ಜೀವನ ಮಾಡ್ಯಾನೋ, ಅವ ಫಕೀರಿ ಜೀವನ ಮಾಡ್ಯಾನೋ, ಅವ ಭಿಕ್ಷುಕನಾಗಿ ಜೀವನ ಮಾಡ್ಯಾನೋ, ಅವ ಬಾದಶಾಹ ರಾಜ ಮಹಾರಾಜ ಆಗಿ ಜೀವನ ಮಾಡ್ಯಾನೋ, ಅವನ ಕಡೆ ಆಸ್ತಿ ಅಂತಸ್ತಿತ್ತು, ಗಾಡಿ ಬಂಗ್ಲೆ ಇತ್ತು, ಎಂತ ಗಾಡಿ ಇತ್ತು, ಸಣ್ಣದಿತ್ತು, ದೊಡ್ಡದಿತ್ತು, ಅರಬಿ ಅಂತ ಉಡ್ತಿದ್ದ, ಅವ್ನಿಗೆ ಏನು ಫರಕ್ ಬೀಳುದಿಲ್ಲ, ಏನು ಸಂಬಂಧ ಇಲ್ಲ. ಅಲ್ಲೇ ಯಾರಿಗೂ ಅಲ್ಲಾಹ್ ತಬಾರಕ ವ ತಆಲಾ ನೋಡುದಿಲ್ಲ. ನೋಡ್ತಾನ ಸಿರ್ಫ್ ಔರ್ ಸಿರ್ಫ್ ನಮ್ಮ ಅಮಾಲ್, ನಾವು ಮಾಡಿದಂತ ಕಾರ್ಯಗಳನ್ನ ಮಾತ್ರ ಅಲ್ಲೇ ಲೆಕ್ಕ, ಅಲ್ಲೇ ತೂಕ ಮಾಡ್ತಾನೆ. ಅದ್ರ ಸಲುವಾಗಿ ಅಲ್ಲಿ ಏನಾಗ್ತೈತಿ, ಯಾವ ಮನುಷ್ಯ ನರಕದ ಬೆಂಕಿಯಿಂದ ಉಳಿದ, ಸ್ವರ್ಗದೊಳಗೆ ಹೋದ, ಅದೇ ಮನುಷ್ಯ ಯಶಸ್ವಿ ಆದ. ಅದ್ರ ಸಲುವಾಗಿ ದೋಸ್ತ ಬುಜುರ್ಗು, ನಾವು ನಮ್ಮೊಂದು ಉದ್ದೇಶ ನಾವೇನ್ ಮಾಡ್ಕೋಬೇಕು? ಆಖಿರತವನ್ನ ಉದ್ದೇಶ ಇಡಬೇಕು, ಸತ್ಮೇಲಿಂದ ಜೀವನ ಉದ್ದೇಶ ಇಡಬೇಕು. ಇದೇನೈತಿ, ಅವಶ್ಯಕತೆ ಜೀವನ ಐತಿ. ಇದ್ರೊಳಗ ನಮ್ಗೆ ಎಷ್ಟು ಬೇಕು ಅಷ್ಟ ನಾವು ಇದನ್ನ ಅವಶ್ಯಕತೆ ಪೂರ್ತಿಗೆ ನಾವು ಇದನ್ನ ಉಪಯೋಗ ಮಾಡಿ, ನಾವು ಮೇನ್ ಉದ್ದೇಶ ಆಖಿರತನ್ನ ಇಡಬೇಕು, ಅಲ್ಲಾಹನ ಆಜ್ಞೆಗಳನ್ನ ನಮ್ಮ ಮುಂದೆ ಇಡಬೇಕು. ಪೈಗಂಬರ್ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ತಂದಂತ ಚರಿತ್ರೆ, ಅದನ್ನ ನಮ್ಮ ಜೀವನದೊಳಗ 100ಕ್ಕೆ 100 ನಾವು ತರಾಕ್ ಪ್ರಯತ್ನ ಮಾಡಿ, ಅವರ ಸುನ್ನತಗಳನ್ನ ನಮ್ಮ ಜೀವನದೊಳಗೆ ತರಾಕ್ ನಾವು ಪ್ರಯತ್ನ ಮಾಡಬೇಕು. ಅಲ್ಲಾಹ್ ತಬಾರಕ್ ವ ತಆಲಾ ಕಡೆ ದುವಾ ಐತಿ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ನಮ್ಮೆಲ್ಲರಿಗೂ ಹೇಳಿದ ಮಾತಿನಕ್ಕಿಂತ ಕೇಳಿದ ಮಾತಿನಕ್ಕಿಂತ ಜಾಸ್ತಿ ಅಮಲ್ ಮಾಡಕ್ ತೌಫೀಕ್ ಕೊಡ್ಲಿ. ವಾಖಿರು ದಾವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಇವರು ಮಸೂತಿ ಸಲುವಾಗಿ, ಚಂದಾ ಸಲುವಾಗಿ ಬಂದಾರ್ರಿ. ಅದ್ರ ಸಲುವಾಗಿ ಇನ್ಶಾಲ್ಲಾ ನಮಾಜ್ ಆದ್ಮೇಲೆ ಇವ್ರಿಗೆ ಸ್ವಲ್ಪ ಮದದ್ ಮಾಡೋದು. ಒಂದ್ ಸೆಕೆಂಡ್.